ಟೈಮ್
ಕಾಲ್ ಆಲ್ಮೋಸ್ಟ್ ಒಂದು ತಿಂಗಳಾಯ್ತು ಇವಾಗ ನೋಡಕತ್ತೀನಿ ನಿಮಗೆ.
ಹಾಂ ಸರ್, ಚೆನ್ನಾಗಿದೆ ಸರ್ ಚಾನಲ್, ಕರೆಕ್ಟಾಗಿ ಮಾಡ್ತಿದ್ದೀನಾ? ಅದಕ್ಕೆ ಸರ್ ಲಾಸ್ಟಿಗೆ ಸರ್.
ಲಾಸ್ಟ್ ಲಾಸ್ಟ್ ವೀಕನ್ನು ನೋಡೀನಿ ನಾನು ನಿಮಗೆ.
ನಮಸ್ಕಾರ ವೀಕ್ಷಕ ಬಾಂಧವರೇ, ನಿಮಗೆಲ್ಲರಿಗೂ ನಿಮ್ಮ ಪ್ರೀತಿಯ ಪಶು ಮಿತ್ರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಇವತ್ತಿನ ವಿಡಿಯೋದಲ್ಲಿ ಸೈಜ್ ಮರಿಗಳು ಅಂದರೆ ಸಾಕೋದಕ್ಕೆ ಸೈಜ್ ಮರಿಗಳ ರೇಟ್ ಯಾವ ರೀತಿ ಇರುತ್ತೆ ಅಂತ ತಿಳಿಸ್ಕೊಡ್ತೀನಿ. ನಮ್ಮ ವೀಕ್ಷಕರೊಬ್ಬರು ಹೈಲೈಟಲ್ಲಿ ತೋರಿಸಿದ್ದೀನಿ ನಿಮಗೆ. ನಮ್ಮ ವೀಕ್ಷಕರೊಬ್ಬರು ನಮ್ಮ ಬಗ್ಗೆ, ನಮ್ಮ ಚಾನಲ್ ಬಗ್ಗೆ ಏನೋ ಮಾತಾಡಿದ್ರಂತ ತೋರಿಸ್ಕೊಟ್ಟಿದ್ದೀನಿ. ಓಕೆನಾ? ಈ ವಿಡಿಯೋತಿನ ವಿಡಿಯೋನ ಒಂಚೂರು ಸ್ಕಿಪ್ ಮಾಡದೆ ನೋಡ್ಕೊಳ್ಳಿ. ಇಲ್ಲಿ ನೋಡ್ಕೊಳ್ಳಿ ವೀಕ್ಷಕರೇ, ಈ ರೀತಿ ಸೈಜಲ್ಲಿ ಇರಬೇಕು. ಅಂದರೆ ಅದರದ್ದು ನಡಗಳಿರ್ತಾವಲ್ಲ, ಅಂದರೆ ಬೆನ್ನು ಬೆನ್ನಿರ್ತಲ್ವ, ನಡ ನಡ ಅಂತಾರಲ್ವ, ಅದು ಹಿಡ್ಕೊಂಡ್ರೆ ದಪ್ಪ ಇರಬೇಕು, ಈ ಸೈಜಲ್ಲಿ ಇರಬೇಕು. ಈ ಮರಿಗಳು ನಿಮಗೆ ಎಂಟೂವರೆ ಸಾವಿರದಿಂದ ಒಂಬತ್ತು ಸಾವಿರ ತನಕ ಸಿಗುತ್ತೆ. ಅಂದರೆ ಎಳೆ ಮರಿಯಲ್ಲೇ ಸ್ವಲ್ಪ ಒಂದು ಸೈಜ್ ಇಂಚ್ ಇರ್ತಲ್ವ ಕೋಡು, ಒಂದು ಸೈಡ್ ಇಂಚ್ ಕೋಡಿ ಇವುಗಳು ಎಂಟೂವರೆಯಿಂದ ಒಂಬತ್ತು ಸಾವಿರ ತನಕ ನಿಮ್ಗೆ ಸಿಗುತ್ತೆ ರೇಟಲ್ಲಿ. ಈ ರೀತಿ ಬಣ್ಣದ ಮರಿಗಳನ್ನೇ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ತೆಗ್ ಇಲ್ಲಿ ನೋಡ್ಕೊಳ್ಳಿ, ವೈಟ್ ವೈಟ್ ಕಲರ್ ಇದೆ ಅಲ್ವಲ್ಲ, ಈ ಥರ ಜಾಸ್ತಿ ತೊಗೊಳಕ್ಕೆ ಹೋಗಬೇಡಿ. ಯಾಕಂದರೆ ನೀವು ವೇಟ್ ಲೆಕ್ಕದಲ್ಲಿ ಮಾಡಿದರೆ ಮಾತ್ರ ನಿಮಗೆ ಲಾಭ ಸಿಗೋದು ಜಾಸ್ತಿ. ನೋಡ್ಕೊಳ್ಳಿ ವೀಕ್ಷಕರೇ, ಇಲ್ಲೊಂದು ಲಾಟ್ ಇದೆ. ಇವು ನಿಮಗೆ ಏಳು ಸಾವಿರದಿಂದ ಏಳುವರೆ ಸಾವಿರದಲ್ಲಿ ಸಿಗುತ್ತೆ. ನೋಡ್ಕೊಳ್ಳಿ, ಈ ರೀತಿ ಇದೆ.
ಈ ಥರ ಸೈಜಲ್ಲಿ ಇರ್ಬೇಕು ಮರಿಗಳು. ಈ ಥರ ಸೈಜಲ್ಲಿ ಇದ್ರೆ ನಿಮಗೆ ಸಾಕೋದಕ್ಕೆ ಚೆನ್ನಾಗಿರುತ್ತೆ. ಒಂದೊಂದು ಇಂಚ್ ಕೋಡ್ ಇರಬೇಕು, ನೋಡ್ಕೊಳ್ಳಿ ಅಲ್ಲಿ ಕಾಣಿಸ್ತಿದೆ ಅಲ್ವಾ, ಒಂದು ಇಂಚ್ ಕೋಡು ಆ ಥರ ಇರಬೇಕು. ಹೆಂಗೆ ಕೇಳ್ತಾನೆ ಅವನು?
ಇವನು ಎಂಟೂವರೆ ಹಂಗೆ.
ಎಂಟೂವರೆ ಹಂಗೆ.
ಒಂಬತ್ತು ಸಾವಿರ ಕೊಡ್ಬೇಕು.
ಹಾಂ ಹಾಂ
ಯೂಟ್ಯೂಬಿಗೆ.
ಹಾಂ ಯೂಟ್ಯೂಬಿಗೆ ಅಣ್ಣ.
ಹತ್ತು ಲಾಟ್ ಕೊಡೋದು ನಾ ಅಂದ ಒಂಬತ್ತು ಹಾಕತ್ ಬರಬರಿ ಹೇಳಿದೆ. ಒಲ್ಲೆ ಅಂದ ನೂರು ರೂಪಾಯಿ ಬೇಡ, ಎರಡು ಕಮ್ಮಿ ಹೇಳಿದ. ಅವನು ಒಲ್ಲೆ ತನ ಒಲ್ಲೆ ತನ. ಅವು ಕೊಡಲ್ಲ, ಹೋದ್ರೆ ಕೊಟ್ಟ ಹತ್ತು ಹತ್ತು.
ಹೆಂಗೆ ತೊಗೊಂಡ್ರಿ ಅಣ್ಣ ಇವನು? ತೊಗೊಂಡಿದ್ದೀರಾ? ಕೊಡವ ಹೆಂಗೆ ಕೇಳ್ತಾರೆ ರೇಟ್?
ಐವತ್ತು ಸಾವಿರ ಎರಡು ಸೇರಿ ಐವತ್ತು. ನೀವೇಟ್ ಅಂದಿರಿ? ನೀವು ಐವತ್ತು ಅಂದಿರಿ. ಅವ್ರು ಎಷ್ಟು ಕೇಳಿದಾರೆ ಹಂಗಂದ್ರೆ? ನಲ್ವತ್ತೆರಡು. ಎಷ್ಟು ಎರಡು ಎರಡಲ್ಲಿ ಇದಾವೆ, ನಾಲ್ಕು ನಾಲ್ಕು ಅಲ್ಲಿಗ? ನಾಲ್ಕು ಅಲ್ಲಿಗೆ. ಒಂದು ಎರಡು ವರ್ಷದ ಹಂಗಾರೆ ಇವು? ಎರಡು ಮೂರು ವರ್ಷದ್ದು? ಎರಡು ವರ್ಷದ್ದು. ಎಷ್ಟಕ್ಕೆ ಬಂದರೆ ಬಿಡ್ಬೇಕು ಅನ್ಕೊಂಡ್ರೆ ಲಾಸ್ಟ್ ಲಾಸ್ಟ್ ಎಷ್ಟಕ್ಕೆ ಬಂದರೆ ಬಿಡೋರು? ನಲ್ವತ್ತೈದು. ಯಾವ್ದು ಮೈಲಾರಿನಾ ಇವು? ಮೈಲಾರಿ ಯಾವ್ದು ಇದು? ಮೈಲಾರಿ. ಯೂಟ್ಯೂಬಿಗೆ ಹಾಕಿದ್ರೆ ನಡೀತದ? ಯೂಟ್ಯೂಬಿಗೆ ಯೂಟ್ಯೂಬಿಗೆ ಹಾಕಿದ್ರೆ ನಡೀತೈತಲ್ಲಪ್ಪ ಅಂದೆ.
ವೀಕ್ಷಕರೇ, ನಾನು ನಿಮಗೆ ಒಂದು ವಿಡಿಯೋದಲ್ಲಿ ಮೆನ್ಷನ್ ಮಾಡಿದ್ದೆ, ಕುಕ್ಕಂಪಳ್ಳಿ ಸಂತೆ ಕೋಟಿ ಕೋಟಿಯಲ್ಲಿ ವ್ಯಾಪಾರ ಮಾಡ್ತಾಯಿದೆ ಅಂತ ಹೇಳ್ಬಿಟ್ಟು. ಅಲ್ಲಿ ಕಾಣಿಸ್ತಿದೆಯಲ್ಲ ಚೀಲ, ಅಂದರೆ ಪ್ಲಾಸ್ಟಿಕ್ ಕವರು, ಅದ್ರ ಪೂರ್ತಿ ಹಣ ಇದೆ. ಬನ್ನಿ ಸ್ವಲ್ಪ ಸಮೀಪದಲ್ಲಿ ಹೋಗಿ ತೋರಿಸ್ತೀನಿ ನಿಮಗೆ ಎಷ್ಟಿದೆ ಅಂತ ತೋರಿಸ್ತೀನಿ, ನೋಡ್ಕೊಳ್ಳಿ. ಬನ್ನಿ ಹೋಗೋಣ. ನೋಡ್ಕೊಳ್ಳಿ, ಝೂಮ್ ಮಾಡ್ತೀನಿ ಇವಾಗ. ಹಾಂ, ಇದು ಪೂರ್ತಿ ತುಂಬ ಹಣ ಇದೆ ನೋಡಿ ಅವ್ರ ಹತ್ರ. ನಮ್ಮ ಸಬ್ಸ್ಕ್ರೈಬರು ಅಲ್ಲಿ ತೋರಿಸಿದ್ನಲ್ಲ ನಾನು, ನಮ್ಮ ಬಗ್ಗೆ ಕಮೆಂಟ್ ಮಾಡಿ ಮಾತಾಡ್ತಿದ್ರು ಅಂತ ಹೇಳ್ಬಿಟ್ಟು ಅಲ್ಲಿ ನಿಂತ್ಕೊಂಡಿದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ, ಏನಂತಾರೆ ಅಂತ ಹೇಳ್ಬಿಟ್ಟು.
ಹೆಂಗೆ ಸರ್ ತೊಗೊಂಡಿದ್ದೀರಾ? ಹೆಂಗಾಗಿದೆ ಸರ್?
ಇದು ಎಂಟೂವರೆ ಸಾವಿರ.
ಎಂಟೂವರೆ ಒಂದು.
ಹಾಂ, ನಲ್ವತ್ತು ಮರಿ.
ಎಷ್ಟು ಸರ್ ಟೋಟಲ್ ಇವು? ನಲ್ವತ್ತು ಮರಿಗಳ ಸರ್. ಇದು ಯೂಟ್ಯೂಬ್ ಚಾನಲ್ಗೆ ಹಾಕೋಕೆ.
ಹೌದಾ?
ಹಾಂ, ಪಶು ಮಿತ್ರ ಅಂತ ಸರ್.
ಯಾವ ಚಾನಲ್? ಹಾಂ ಹಾಂ, ನೋಡೀನಿ ನೋಡಿ.
ನೋಡಿದ್ದೀರಾ? ಓ, ಫಸ್ಟ್ ಟೈಮ್ ಸರ್ ನಾ ಕೇಳ್ತಿರೋದು, ಯಾರಾದರೂ ನನ್ನ ಚಾನಲ್ ನೋಡ್ತಿದ್ದಾರೆ ಅನ್ನೋದು ಫಸ್ಟ್ ಟೈಮ್ ನೋಡಿ.
ಎಲ್ಲಿ ನೋಡೀನಿ ಸರ್, ಕಾಲ್ ಆಲ್ಮೋಸ್ಟ್ ಒಂದು ತಿಂಗಳಾಯ್ತು ಈಗ ನೋಡಾಕತ್ತೀನಿ ನಿಮಗೆ.
ಹಾಂ ಸರ್, ಚೆನ್ನಾಗಿದೆ ಸರ್ ಚಾನಲ್, ಕರೆಕ್ಟಾಗಿ ಮಾಡ್ತಿದ್ದೀನಾ?
ಆಯ್ತು ಆಯ್ತು, ಚಲೋ ಆಯ್ತು. ಕರೆಕ್ಟ್. ಲಾಸ್ಟ್ ಲಾಸ್ಟ್ ವೀಕನ್ನ ನೋಡೀನಿ ನಾನು ನಿಮಗೆ.
ಅದಕ್ಕೆ ಸರ್ ಲಾಸ್ಟಿಗೆ ಸರ್.
ವೀಕ್ಷಕರೇ, ಅಲ್ಲಿ ಸರ್ ಇದು ನೋಡಿದ್ರಲ್ವಾ, ಅವರು ನಲ್ವತ್ತು ಮರಿ ತೊಗೊಂಡಿದ್ದಾರೆ ಎಂಟೂವರೆ ಸಾವಿರಕ್ಕೆ ಒಂದು. ಅವರು ಲಾಸ್ಟ್ ಒನ್ ಮಂತಿಂದ ನನ್ನ ಫಾಲೋ ಮಾಡ್ತಿದ್ದಾರೆ, ಅಂದರೆ ನೋಡ್ತಿದ್ದಾರೆ ನನ್ನ ವೀಡಿಯೋಸ್ಗಳನ್ನು. ಈ ರೀತಿ ಇರುತ್ತೆ ನೋಡಿ ಕುಕ್ಕಂಪಳ್ಳಿ ಸಂತೆಯಲ್ಲಿ ಮರಿಗಳ ವ್ಯಾಪಾರ. ನೋಡ್ಕೊಳ್ಳಿ ವೀಕ್ಷಕರೇ. ಅಂದರೆ ಸೆಲೆಕ್ಷನ್ ಮಾಡೋರಲ್ಲಿ ತಪ್ಪು ಮಾಡಬಾರ್ದು ನಾವು ಮರಿಗಳನ್ನು ಸೆಲೆಕ್ಷನ್ ಮಾಡೋದ್ರಲ್ಲಿ. ನೋಡ್ಕೊಳ್ಳಿ, ಇಲ್ಲಿ ಆಡು ಮರಿಗಳು ಮತ್ತು ಟಗರು ಮರಿಗಳು ನಿಂತ್ಕೊಂಡಿದ್ದಾವೆ. ಟಗರು ಮರಿಗೆ ಕುತ್ಕೊಂಡಿದಾವಲ್ಲ, ಈ ರೀತಿ ಇರಬೇಕು ಮರಿಗಳು, ನಡೆಯುತ್ತೆ ಸಾಕೊಳ್ಳೋಕ್ಕೆ. ಅಂದರೆ ಗಟ್ಟಿಯಾಗಿರಬೇಕು ಮರಿಗಳು. ವೀಕ್ಷಕರೇ, ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿರಿ ಮತ್ತು ಪಶು ಮಿತ್ರ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ.